ವೀಕ್ಷಕರೇ, ನಾನು ಬಾಬು ಬನ್ನೂರು. ಇದು ಬನ್ನೂರು ಮೈಸೂರು ರೋಡು. ಬನ್ನೂರಿಂದ ಒಂದು ಕಿಲೋಮೀಟ್ರು ದೊಡ್ಡ ಕೌಲಿ ಪಕ್ಕಾನೆ.
ಬರೋದು ಅಲ್ಲಿ ಅಲ್ಲೇ ನಿಂತು ಗಾಡಿ ಎತ್ಕೊಬಿಡು. ಟ್ಯಾಂಕ್ ಫಸ್ಟ್ ಐತೆ, ಪೆಟ್ರೋಲ್ ಐತೆ ಅಂತ.
ಅವರು ಮೈಸೂರಿಂದ ಇಬ್ಬರು ಬಂದರು. ಕೇತಪುರ ಅವರು ಓನರು ಗಾಡಿಯವರು. ಇದು ಗಾಡಿ ಬಂದು ಬಜಾಜ್ ಒನ್ ಟ್ವೆಂಟಿ ಫೈವ್. ಬ್ಯಾಟ್ರಿಲಿ ಆಟೋಮೆಟಿಕ್ ಆಗಿ ಬೆಂಕಿ ಕಾಣಿಸ್ಕೊತು. ಏನೋ ಬೆಂಕಿ ಬರ್ತಾ ಇದೆಯಲ್ಲ ಅಂತಲ್ಲ ಅವರು ಸೈಡಲ್ಲಿ ನಿಲ್ಲಿಸಿದ್ರು. ಸೈಡಲ್ಲಿ ನಿಲ್ಲಿಸಿದಾಗ ಆಟೋಮೆಟಿಕ್ ಆಗಿ ಎಲ್ಲ ಸುಟ್ಟಿ ಭಸ್ಮ ಆಗಿತ್ತು ಫುಲ್ಲು. ನೋಡ್ಬೋದು ನೀವು, ಏನು ಸಿಕ್ಕಿಲ್ಲಲ್ಲ, ಫುಲ್ಲು ಟೋಟಲ್ ಲಾಸ್ ಇದು. ಎಲೆಕ್ಟ್ರಿಕ್ ಅಲ್ಲ ಇದು, ಪೆಟ್ರೋಲ್ ಗಾಡಿ ಇದು. ಹಾಗೆ ನೋಡ್ಬೋದು ನೀವು ಫುಲ್ಲು.
ಓಹೋ.
ಏನೋ ಬೆ- ಬೆಂಕಿ ಬಿದ್ದದಂತ ಅವ್ರು ಏನ್ ಮಾಡಿದ್ದಾರೆ, ಸೈಡಲ್ಲಿ ನಿಲ್ಸಿದ್ದಾರೆ. ಹಾ, ಬನ್ನಿ ಸರ್, ಈ ಕಡೆ ಈ ಕಡೆ ಬನ್ನಿ ಸರ್. ಪೆಟ್ರೋಲ್ ಇದೆ, ಪೆಟ್ರೋಲ್ ಟ್ಯಾಂಕ್ ಬಸ್ ಸ್ಟಾರ್ಟ್ ತರ ಆಗುತ್ತೆ ಅದು, ಹೇಳಕ್ಕಾಗಲ್ಲ. ಸೈಡ್ ಗೊತ್ತಾಗಿಲ್ಲ ಇಲ್ವಾ? ಹಾ. ಪ್ರಿಯ ವೀಕ್ಷಕರೇ, ಇದು ಮೈಸೂರು ಬನ್ನೂರು ಹೆದ್ದಾರಿ. ಅದೊಂದು ಗಾಡಿ ಆಟೋಮೆಟಿಕ್ ಆಗಿ ಸುಟ್ಟಾಗದೆ. ಏನು ಎಲೆಕ್ಟ್ರಿಕ್ ಬೈಕು ಅಲ್ಲ ಇದು. ಮೂರು ಲೀಟ್ರ್ ಪೆಟ್ರೋಲ್ ಇತ್ತಂತೆ ಇದ್ರಲ್ಲಿ ಗಾಡೀಲಿ. ಮೂರು ಲೀಟ್ರ್ ಇದೆ ಅಂತ.